ನಾವು ಅಲ್ಲಿ ಗೂಡಿಸ್ತಾ ಇರ್ತೀವಿ, ಬೈಕಲ್ಲಿ ಹೋಗ್ತಾರೆ, ಹಂಗೆ ಬಿಸಾಕ್ಬಿಟ್ಟು ಹೋಗ್ತಾರೆ.
ಎಲ್ಲ ಭೇದ ಮರೆತು
ಅಷ್ಟು ಮೋಸವಾಗಿ ಮಾಡಿದ್ರೆ ಹೆಂಗೆ ಸರ್ ಜನ? ಅವರು ತಿಳ್ಕೊಬೇಕಲ್ಲ ನಮ್ಮನ್ನ, ನಾವು ಕಷ್ಟಪಡೋದು ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ.
ಅವ್ರ ಥರನೇ ಅನ್ಕೋಬೇಕು ನಮ್ಮನ್ನ, ನಮ್ಮನ್ನೇ ಒಂಥರ ನೋಡ್ತಾರೆ.
ಬನ್ನಿರಿ ನಾವು ಸಮಾನ.
ನಾನೇ ಅಣ್ಣ ಅಣ್ಣ ಅಂತ ಕೂಗ್ತೀನಿ, ಅವ್ರು ತಿರ್ಗಿನೂ ನೋಡಲ್ಲ.
ಜಾತಿ ಮತಗಳ ಧನಿಕ ಬಡವರ ಭೇದವ ತರಬೇಡಿ.
ತುಂಬಾನೇ ಕಷ್ಟ ಆಗ್ತಾ ಇದೆ. ಆದಷ್ಟು ಸಪ್ರೇಟ್ ಮಾಡಿ ಎಲ್ಲ ಸೆಗ್ರಿಗೇಷನ್ ಕೊಡ್ಲಿ ಅಂತ ಬೇಡ್ಕೊಂತ ಇದ್ದೀನಿ.
ಎಲ್ಲರೂ ಕೈ ನೀಡಿ, ಎಲ್ಲರೂ ಕೈ ನೀಡಿ, ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ.
ವೀಕ್ಷಕರೇ ನಮಸ್ಕಾರ. ಬೆಂಗಳೂರಿನಲ್ಲಿ ಎಲ್ಲೆಂದರಲ್ಲಿ ತ್ಯಾಜ್ಯಗಳು, ಮನೆಯಿಂದ ಕೊಡುವಂತಹ ತ್ಯಾಜ್ಯಗಳು, ಅದ್ರ ಬಗ್ಗೆ ಆ, ಯಡಿಯೂರು ವಾರ್ಡ್ನ ಪೌರ ಕಾರ್ಮಿಕರು ಒಂದು ಜಾಥವನ್ನ ಮಾಡ್ತಿದ್ದಾರೆ, ಅಂದ್ರೆ ಒಂದು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅವರಿಗೆ ಕಸವನ್ನ ವಿಂಗಡಿಸಿ ಕೊಡಿ ಎಂಬ ಒಂದು ಜಾಗೃತಿ ಇದು.
ಒಣ ಕಸ ಹಸಿ ಕಸ ಸಪ್ರೇಟ್ ಸಪ್ರೇಟ್ ಮಾಡಿ ಕೊಡಬೇಕು. ಎಲ್ಲಂದರೆ ಅಲ್ಲಿ ಕಸ ಎಸಿಬಾರ್ದು, ನೀಟಾಗಿ ಕೊಡಬೇಕು. ಅವ್ರ ಥರನೇ ಅನ್ಕೋಬೇಕು ನಮ್ಮನ್ನ, ನಮ್ಮನ್ನೇ ಒಂಥರ ನೋಡ್ತಾರೆ. ನೀವು ಬೇರೆ ಬೇರೆ ಮಾಡಿಕೊಡಿ ಅಂತ ಕೇಳ್ಕೊತೇವೆ.
ಸರ್, ರೋಡಲ್ಲಿ ಎಲ್ಲಂದ್ರೆ ಅಲ್ಲಿ ಕಸ ಬಿಸಾಕ್ತಾರೆ, ಎಸೆದು ಹೋಗ್ತಾರೆ.
ತುಂಬಾ ಎಸೆದೊಯ್ತಾರೆ ಸರ್.
ಅದ್ ನಾವು ಕೇಳ್ತಾ ಇದ್ರು ಅವ್ರು ಕೇಳಲ್ಲ.
ಆದಷ್ಟು ಮನೆಗಳ ಹತ್ರ ಗಾಡಿ ಬರತ್ತೆ,
ನಾವೇ ಹೇಳ್ತೀವಿ ಸಾರು, ನಾನು ಮನೆ ಮನೆ ಹತ್ರನೂ ಹೋಗಿ ಹೇಳಿದ್ದೀವಿ, ಆದ್ರೂ ರೋಡ್ಗೆ ಬಿಸಾಕ್ತಾ ಇದ್ದಾರೆ ಕಸನ.
ಬಿಸಾಕ್ತಾರೆ.
ಕೇಳ್ತ ಮನೆ ಮನೆಗೂ ಹೋಗಿ ಹೇಳ್ತಾ ಇದ್ದೀವಿ, ಬೆಳಗ್ಗೆನೂ ಹೋಗಿ ಹೇಳಿದ್ದೀವಿ ಹಾಕ್ಬೇಡ್ರಿ ಅಂತ. ಅವ್ರು ಬೇರೆ ಮಾಡ್ಬೇಕಂತಾನೆ ಅಲ್ಲಿ ಹಾಕೋದು ಕಸ, ಎಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ನಾವು ಅಲ್ಲಿ ಗೂಡಿಸ್ತಾ ಇರ್ತೀವಿ, ಬೈಕಲ್ಲಿ ಹೋಗ್ತಾರೆ, ಹಂಗೆ ಬಿಸಾಕ್ಬಿಟ್ಟು ಹೋಗ್ತಾರೆ. ನಾನೇ ಅಣ್ಣ ಅಣ್ಣ ಅಂತ ಕೂಗ್ತೀನಿ, ಅವ್ರು ತಿರ್ಗಿನೂ ನೋಡಲ್ಲ. ಅಷ್ಟು ಮೋಸವಾಗಿ ಮಾಡಿದ್ರೆ ಹೆಂಗ್ ಸರ್ ಜನ? ಅವರು ತಿಳ್ಕೊಬೇಕಲ್ಲ ನಮ್ಮನ್ನ, ನಾವು ಕಷ್ಟಪಡೋದು ಗೊತ್ತಾಗ್ಬೇಕಲ್ಲ ಅವ್ರಿಗೆ. ನಾವು ನಾ ಎಲ್ಲ ನಿಂತ್ಕೊಂಡು ನಾವು ಬೇರೆ ಬೇರೆ ಮಾಡಿ ಕೊಡ್ಬೇಕು ಅದನ್ನೆಲ್ಲ. ದಯವಿಟ್ಟು ಅವ್ರಿಗೆಲ್ಲ ಹೇಳ್ರಿ, ಹಂಗೆಲ್ಲ ಹಾಕ್ಬೇಡ್ರಿ ಅಂತ. ಸರಿ.
ಹೇಳಿ.
ನಮಸ್ಕಾರ. ಆದಷ್ಟು ನಮ್ಗೆ ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊಂತೀನಿ. ಎಲ್ಲಂದ್ರೆ ಅಲ್ಲಿ ಕಸ ಎಸೆಯೋದು, ಇಲ್ಲಾಂದ್ರೆ ಅಲ್ಲಿ ತಂದ್ ತಂದ್ ಹಾಕಿ ಗೊತ್ತಿಲ್ದಂಗೆ ಕತ್ಲೆಯಲ್ಲಿ ಜಾಸ್ತಿ ತಂದು ಹಾಕೋರ್ನ ನಾವು ನೋಡಿದೀವಿ. ತುಂಬಾನೇ ಕಷ್ಟ ಆಗ್ತಾ ಇದೆ. ಆದಷ್ಟು ಸಪ್ರೇಟ್ ಮಾಡಿ ಎಲ್ಲ ಸೆಗ್ರಿಗೇಷನ್ ಕೊಡ್ಲಿ ಅಂತ ಬೇಡ್ಕೊಂತ ಇದ್ದೀನಿ. ಬೀದಿ ನಾಯಿಗಳಿಗೆ ಊಟ ಎಲ್ಲಂದ್ರೆ ಅಲ್ಲಿ ತಂದಾಕ್ತಾರೆ, ಹಾಲು ತಂದಾಕ್ತಾರೆ, ಕಾಲ್ಗೆಲ್ಲ ತುಳ್ಳಿ ಅಷ್ಟು ಗಲೀಜು ರಪ್ಪ ಮಾಡೋಗ್ತಾರೆ ಸರ್. ಅದನ್ನು ದಯಮಾಡಿಸಿ ಈ ಕ್ಲೀನಾಗಿ ಮಾಡಕ್ಕೆ ಹೇಳಕ್ಕೆ ಸ ಇದು ಮಾಡ್ತೀನಿ ಸರ್.
ಈಗ ಸಾರ್ವಜನಿಕರು ದಯವಿಟ್ಟು ಇದನ್ನು ಹಸಿ ಕಸ, ಒಣ ಕಸ ವಿಂಗಡಿಸಿ ಕೊಟ್ಟರೆ ನಮಗೆ ಇದು ಮಾದರಿ ವಾರ್ಡ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರನೇ ಹಂಡ್ರೆಡ್ ಪರ್ಸೆಂಟು ತ ಈ ಪ್ಲಾಸ್ಟಿಕ್ ಏನಿದೆ ಅದನ್ನು ತ್ಯಾಜ್ಯ ಮುಕ್ತ ವಾರ್ಡ್ ಮಾಡಬೇಕು ಅಂತ ನಾವು ಪ್ರ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಗಲೇ ಒಂದು ಈಗ ಒಂದು ಆಗಲೇ ಆರು ತಿಂಗಳಿಂದ. ದಯವಿಟ್ಟು ಅದು ತೊಂಬತ್ತು ಪರ್ಸೆಂಟ್ ಆಗಿದೆ, ಇನ್ನು ಹತ್ತು ಪರ್ಸೆಂಟ್ ಆಗಬೇಕು. ಸಾರ್ವಜನಿಕರು ಇದಕ್ಕೆ ಸಹಕಾರ ಸಹಕಾರ ಮಾಡಿದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇದು.
ಈ ಪ್ಲಾಸ್ಟಿಕ್ ವಸ್ತು, ಹಸಿ ತ್ಯಾಜ್ಯ, ಒ- ಒಣ ತ್ಯಾಜ್ಯ ಎಲ್ಲವನ್ನು ಸೇರಿಸಿ ಒಟ್ಟಿಗೆ ಕೊಡ್ತಿರುವ ಕಾರಣಕ್ಕಾಗಿ ಇವ್ರಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ. ಅದನ್ನ ಸಾರ್ವಜನಿಕರು ಅರ್ಥಕೊಂಡು ದಯವಿಟ್ಟು ಅವ್ರಿಗೆ ಸಹಕಾರವನ್ನು ಕೊಡಬೇಕು. ಯಾಕಂದ್ರೆ ನಿಮ್ಮ ಮನೆಯ ಕಸವನ್ನ ಮನೆ ಬಾಗಿಲಿಗೆ ಬಂದು ಅವರು ತಗೊಂಡು ಹೋಗ್ತಾರೆ. ಅವರಿಗೆ ಸ್ವಲ್ಪ ಒಣ ಕಸ, ಹಸಿ ಕಸ ಅವು ಎರಡನ್ನೂ ಸಪ್ರೇಟ್ ಮಾಡಿಕೊಟ್ರೆ ಅದನ್ನ ಆ, ವಿಂಗಡಿಸಿ ಅವರು ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಒಂದು ನಗರ, ಒಂದು ರೋಡು, ಒಂದು ಏರಿಯಾ, ಒಂದು ವಾರ್ಡ್ ಸ್ವಚ್ಛವಾಗಿರ್ಬೇಕು ಅಂದ್ರೆ ಪೌರ ಕಾರ್ಮಿಕರದು ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಸಾರ್ವಜನಿಕರದ್ದು ಕೂಡ ಇದೆ. ಯಾಕಂದ್ರೆ ಮನೆಯಿಂದ ಕಸವನ್ನ ವಿಂಗಡಿಸಿ ಕೊಟ್ರೆ ಮಾತ್ರ ಅವರು ಅದನ್ನ ತೆಗೆದುಕೊಂಡು ಹೋಗಿ ವಿಂಗಡಿಸೋಕೆ ಸಾಧ್ಯ ಇದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು, ನಮ್ಮ ಮನೆ ಸ್ವಚ್ಛವಾಗಿರ್ಬೇಕು ಅಂತ ಎಷ್ಟಿದೆಯೋ ಅದೇ ರೀತಿ ಇಡೀ ಸಿಟಿ, ಈ ಒಂದು ರಾಜ್ಯ, ಒಂದು ದೇಶ ಎಲ್ಲವೂ ಸ್ವಚ್ಛ ಆಗಬೇಕಿದ್ರೆ ನಿಮ್ಮ ಜವಾಬ್ದಾರಿ ತುಂಬಾ ಇದೆ ಸಾರ್ವಜನಿಕರದ್ದು. ದಯವಿಟ್ಟು ಅದನ್ನ ಮನವರಿಕೆ ಮಾಡಿಕೊಂಡು ಅವರಿಗೆ ಸಹಕಾರವನ್ನ ಕೊಡಿ ಅಂತ ಎಲ್ಲರಲ್ಲೂ ಮನವಿಯನ್ನ ಮಾಡ್ಕೊಳ್ತೇನೆ.
ಹಸಿ ಕಸ ಒಣ ಕಸ ವಿಂಗಡಿಸಿ ಬಿಬಿಎಂಪಿ ಆಟೋಗೆ ಕೊಡಿ. ಪ್ಲಾಸ್ಟಿಕ್ ತ್ಯಜಿಸಿ, ಪರಿಸರ ಉಳಿಸಿ. ಹಸಿ ಕಸ ಒಣ ಕಸ ವಿಂಗಡಿಸಿ ಬಿಬಿಎಂಪಿ ಆಟೋಗೆ ಕೊಡಿ. ಪ್ಲಾಸ್ಟಿಕ್ ತ್ಯಜಿಸಿ, ಪರಿಸರ ಉಳಿಸಿ.